ಬಂದ ಜಯಸಿಂಹ ತನ್ನಲೆ ಗಾಳಿ ಕಾಡಲ್ಲದು ಮನಮುಗಗಳು ಪ್ರೇಮ ಮರಗಳು ಪ್ರೇಮ ಕನಲುಗಗಳು ಪ್ರೇಮ ಜಯಸಿಂಹ ಬಂದ ಜಯಸಿಂಹ.
ದುರ್ಯೋಧನ ಹಿಡಿದ ಹಠ ತನ್ನ ವಂಶದ ಸರ್ವನಾಶಕ್ಕೆ ಕಾರಣವಾಯಿತು. ರಾವಣ ಹಿಡಿದ ಹಠ ತನ್ನ ಮರಣಕ್ಕೆ ಕಾರಣವಾಯಿತು. ಆದರೆ ಈ ಕಾಳಿಂಗ ಹಿಡಿದ ಹಠ ಯಾವ ಆಯುಷ್ಯವನ್ನು ಕದಿಯುತ್ತದೆಯೋ ಗೊತ್ತಿಲ್ಲ. ಯಾಕೆಂದರೆ ಬಲರಾಮ ಈಗವನು ಗಾಯಗೊಂಡ ಘಟ ಸರ್ಪ ಇದ್ದ ಹಾಗೆ ತನ್ನತ್ತಿಗೆಯ ಶೀಲಹರಣಕ್ಕಾಗಿ ಗರ್ಭವತಿಯಾಗಿ ಸತ್ತ ಸೇಡಿಗಾಗಿ ಶಪಥ ಮಾಡಿ ಯಾವ ಹೊತ್ತಿನಲ್ಲಿ ಬಂದು ನನ್ನ ಕತ್ತಿಗೆ ಕೈ ಹಾಕುತ್ತಾನೆಂದು ನನಗೆ ಗೊತ್ತಿಲ್ಲ. ಅದಕ್ಕಿಂತ ಮುಂಚಿತವಾಗಿ ಆ ಗೌಡನೆಂಬ ಗರುಡನಿಗೆ ನಾ ಮದ್ಯಪಾನ ಮಾಡಿ ಆ ಗೌಡನಿಂದಲೇ ಅವನ ಸಾವನ್ನು ತಂದು ಆ ಮತ್ತಿನಲ್ಲಿ ಆ ಗೌಡನನ್ನು ನಾ ಸಂಹಾರ ಮಾಡಿ ಅವನೆಲ್ಲ ಸಿರಿ ಸಂಪತ್ತನ್ನು ದೋಚಿಕೊಂಡು ನಾ ಈ ಊರಿಗಿನ ದೊಡ್ಡ ಸಾಹುಕಾರ ನೆನೆಸಿಕೊಳ್ಳದಿದ್ದರೆ ಮೇರಾ ನಾಮ್ ಕಾಳಿಂಗ ಸರ್ಪ ನಗೆ.